Friends, ನಾನು ಇವತ್ತಿನ ವಿಡಿಯೋದಲ್ಲಿ ಗುಲಾಬಿ ಗಿಡಗಳು ತುಂಬ ಚೆನ್ನಾಗಿ ಗೊಂಚಲು ಗೊಂಚಲು ಹೂ ಬಿಡಲಿಕ್ಕೆ ಒಂದು ಫರ್ಟಿಲೈಸರನ್ನು ಹೇಳ್ತೀನಿ. ಮನೆಯಲ್ಲೇ ಈಸಿಯಾಗಿ ಮಾಡ್ಬೋದು, ಹಾಗೆ ಮನೆಯಲ್ಲೇ ನಾವು ವೇಸ್ಟ್ ಮಾಡೋ ಒಂದು ಪದಾರ್ಥದಿಂದ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಹೂವಾಗ್ತಾ ಇದೆ ನನ್ನ ಗಿಡಗಳು. ಹಾಗೆ ನೀವು ಕೂಡ ನಿಮ್ಮ ಗಿಡಗಳನ್ನು ಆರೈಕೆ ಮಾಡ್ತಾ ಬಂದರೆ ನಿಮ್ಮ ಗಿಡಗಳಲ್ಲೂ ಇದೇ ರೀತಿ ಹೂವಾಗತ್ತೆ. ನೀವು ನನ್ನ ಎಲ್ಲ ವಿಡಿಯೋದಲ್ಲಿ ನೋಡಿದರೆ ಇದೇ ರೀತಿ ಹೂವಿರುತ್ತೆ. ನನ್ನ ಗುಲಾಬಿ ಗಿಡದಲ್ಲೆಲ್ಲ ಹೊಸ ಚಿಗುರು ಕೂಡ ಬರ್ತಾ ಇದೆ ಕೆಲವೊಂದು ಗಿಡಗಳು.
ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ.
ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ಹಾಗೆ ನೀವು ಎಲ್ಲ ವಿಡಿಯೋಸನ್ನು ನೋಡ್ಬೋದು. ನಾನು ತುಂಬಾ ಗಾರ್ಡನ್ ವಿಡಿಯೋಸು ಮತ್ತು ಪಾಟ್ ಮಾಡೋದು ಹೇಗೆ, ಸಿಮೆಂಟಿಂದ ಪಾಟ್ ಮಾಡೋದು ಎಲ್ಲವನ್ನು ನಾನು ನನ್ನ ಚಾನಲಲ್ಲಿ ಹಾಕಿದ್ದೀನಿ, ನೀವು ನೋಡ್ತಾ ಹೋಗ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಗುಲಾಬಿ ಗಿಡಗಳು ಹೂವಾಗಲಿಕ್ಕೆ ಏನೇನು ಮಾಡಿದ್ದೀನಿ ಅಂತಾನು ನಾನು ಶೇರ್ ಮಾಡಿದ್ದೀನಿ ಆಲ್ರೆಡಿ ಕೆಲವು ವಿಡಿಯೋಗಳನ್ನು. ನೋಡಿ, ನಾನು ಈರುಳ್ಳಿ ಸಿಪ್ಪೆನ ತೊಗೊಂಡಿದ್ದೀನಿ. ಈರುಳ್ಳಿ ಸಿಪ್ಪೆ ಅದರಲ್ಲಿ ಪೊಟ್ಯಾಷಿಯಮ್ ಎಲ್ಲ ಇರೋದ್ರಿಂದ ತುಂಬಾ ಚೆನ್ನಾಗಿ ನಮ್ಮ ಗಿಡಗಳಿಗೆ, ಗುಲಾಬಿ ಗಿಡ ಅಂತ ಅಲ್ಲ ಎಲ್ಲ ಗಿಡಗಳಿಗೂ ನಾವು ಇದನ್ನು ಹಾಕ್ಬೋದು. ಆದರೆ ಗುಲಾಬಿ ಗಿಡ ಚೆನ್ನಾಗಿ ಬರಲಿಕ್ಕೆ, ಹೂವಾಗಲಿಕ್ಕೆ ಒಬ್ಬರು ಒಬ್ಬರು ಹೇಳ್ತಾ ಇದ್ದರು ನನ್ನ ಗಿಡದಲ್ಲಿ ಎಷ್ಟೊಂದು ಹೂವಾಗಲ್ಲ ಅಂತ. ಹಾಗಾಗಿ ಈ ವಿಡಿಯೋನ ಮಿಸ್ ಮಾಡ್ಕೋಬೇಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ಇದು ಕಿತ್ತಳೆ ಸಿಪ್ಪೆ, ಇದನ್ನು ಕೂಡ ನಾವು ಮಿಕ್ಸ್ ಮಾಡಿ ಹಾಕೋದ್ರಿಂದ ನಮ್ಮ ಗಿಡಗಳಿಗೆ ಕೀಟಬಾಧೆಯನ್ನು ತಪ್ಪಿಸ್ಬೋದು. ಇದು ಕೀಟನಾಶಕ ಆಗಿ ಕೆಲಸ ಮಾಡುತ್ತೆ. ಈ ಕಿತ್ತಳೆ ಸಿಪ್ಪೆ ಕೀಟನಾಶಕ ಆಗಿ ಕೆಲಸ ಮಾಡುತ್ತೆ, ಹಾಗೆ ಪೌಷ್ಟಿಕಾಂಶನೂ ಇದ್ರ ಇದರಲ್ಲಿ ಇರುತ್ತೆ. ಹಾಗಾಗಿ ನಾವು ಇದು ಎರಡನ್ನೂ ಮಿಕ್ಸ್ ಮಾಡಿ ಯಾವ ರೀತಿ ಹಾಕೋದು, ಎಷ್ಟು ಹಾಕೋದು ಎಲ್ಲವನ್ನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳಿದ್ದೀನಿ, ನೋಡ್ತಾ ಹೋಗಿ. ನಿಮ್ಮ ಗುಲಾಬಿ ಗಿಡದಲ್ಲಿ ಮತ್ತು ಎಲ್ಲ ಗಿಡದಲ್ಲೂ ತುಂಬ ಚೆನ್ನಾಗಿ ಹೂ ಬರಲಿಕ್ಕೆ ಇದು ಒಳ್ಳೆಯ ಫರ್ಟಿಲೈಸರ್ ಅಂತ ಹೇಳ್ಬೋದು. ಇದು ಲಿಕ್ವಿಡ್. ನಾವು ಈ ಬೇಸಿಗೆ ಕಾಲದಲ್ಲಿ ಲಿಕ್ವಿಡ್ಗಳನ್ನು ಜಾಸ್ತಿ ಹಾಕಬೇಕಾಗತ್ತೆ ನಮ್ಮ ಗಿಡಗಳಿಗೆ. ನೋಡಿ, ನಾನಿಲ್ಲಿ ಈರುಳ್ಳಿ ಸಿಪ್ಪೆಯನ್ನು ಒಂದು ಬೌಲ್ ತಗೊಂಡಿದ್ದೀನಿ. ಎಲ್ಲರ ಮನೆಗಳಲ್ಲೂ ನಾವು ಈರುಳ್ಳಿನ ಬಳಸೇ ಬಳಸ್ತೀವಿ ಅಲ್ವಾ? ಆ ಈರುಳ್ಳಿ ಸಿಪ್ಪೆನ ಹಾಗೆ ಕಿಚನ್ ವೇಸ್ಟಿಗೆ ಕೂಡ ಹಾಕಿ ನಾವು ಕಿಚನ್ ವೇಸ್ಟ್ ಕೂಡ ಮಾಡ್ಕೋಬೋದು. ಆದರೆ ನಾವು ಬೇಸಿಗೆ ಕಾಲದಲ್ಲಿ ಈ ರೀತಿ ಲಿಕ್ವಿಡ್ಗಳನ್ನು ಮಾಡಿ ಹಾಕೋದ್ರಿಂದ ನಮ್ಮ ಗಿಡಗಳಿಗೆ ಒಳ್ಳೆಯ ಪೌಷ್ಟಿಕಾಂಶ ಸಿಗುತ್ತೆ, ಹಾಗೆ ಗಿಡಗಳು ತಂಪಾಗಿರಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇದು ನೋಡಿ ಕಿತ್ತಳೆ ಸಿಪ್ಪೆ.
ಈ ಕಿತ್ತಳೆ ಸಿಪ್ಪೆಯ ಸ್ಮೆಲ್ಲಿಗೆ ಯಾವುದೇ ಕೀಟಗಳು ಹತ್ತಿರ ಬರಲ್ಲ. ಹಾಗೆ ಇದನ್ನು ನಾವು ಕಟ್ ಮಾಡಿದಾಗ ಐಲ್ ಥರ ಬರುತ್ತಲ್ಲ, ಆ ಐಲು ಕೀಟನಾಶಕ ಆಗಿ ಕೆಲಸ ಮಾಡುತ್ತೆ. ಇದರಲ್ಲಿ ಆ್ಯಸಿಡ್ ಇರೋದ್ರಿಂದ ಕೀಟಗಳನ್ನು ಸಾಯಿಸುತ್ತೆ ಇದು, ಇದರ ಐಲು.
ಹಾಗಾಗಿ ನಾವು ಈ ರೀತಿ ಕಿತ್ತಳೆ ಸಿಪ್ಪೆನ ವೇಸ್ಟ್ ಮಾಡೋ ಬದಲು ನಮ್ಮ ಗಿಡಗಳಿಗೆ ಮಲ್ಚಿಂಗ್ ರೂಪದಲ್ಲಿ ಕೂಡ ನಾವು ಇದನ್ನು ಹಾಕ್ಬೋದು, ಒಣಗಿಸಿ ಕೂಡ ಹಾಕ್ಬೋದು ನಾವು ಇದನ್ನು.
ಫಂಗಸ್ ಆಗತ್ತಲ್ಲ, ಮೊಗ್ಗು ಉದುರೋದು, ಅದಕ್ಕೆಲ್ಲ ಇದು ಒಳ್ಳೆಯ ಫರ್ಟಿಲೈಸರ್ ಮತ್ತು ಪೆಸ್ಟಿಸೈಡ್. ಇದು ನಾವು ಎರಡನ್ನೂ ಹಾಕಿ, ಕಿತ್ತಳೆ ಸಿಪ್ಪೆ ಮತ್ತು ಈರುಳ್ಳಿ ಸಿಪ್ಪೆನ ಎರಡನ್ನೂ ಹಾಕಿ ಲಿಕ್ವಿಡ್ ಮಾಡಿ ಹಾಕೋದ್ರಿಂದ ಫಂಗಸ್ ಕೂಡ ಆಗಲ್ಲ, ಮತ್ತು ತುಂಬ ಚೆನ್ನಾಗಿ ಮೊಗ್ಗುಗಳು ಬರುತ್ತೆ, ಹೊಸ ಚಿಗುರು ಬರುತ್ತೆ. ನೋಡಿ, ಒಂದು ಬೌಲು ಈರುಳ್ಳಿ ಸಿಪ್ಪೆನ ತಗೊಂಡಿದ್ದೀನಿ, ಹಾಗೆ ಮತ್ತೊಂದು ಬೌಲು ಕಿತ್ತಳೆ ಸಿಪ್ಪೆನ ತಗೊಂಡಿದ್ದೀನಿ. ಒಂದು ಲೀಟರ್ ನೀರಿಗೆ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ನಾನಿದನ್ನು ಒಂದು ದಿನ ಹಾಗೆ ಬಿಡ್ಬೋದು, ಇಲ್ಲ ನೀವು ಮೂರು ದಿನ ಹೀಗೆ ಬಿಟ್ಟರೂ ಒಳ್ಳೆ ಚೆನ್ನಾಗಿ ಲಿಕ್ವಿಡ್ ಆಗತ್ತೆ. ನೋಡಿ, ಸ್ವಲ್ಪ ಮಿಕ್ಸ್ ಮಾಡಿ ಅದನ್ನು ನಾನು ಹಾಗೆ ಬಿಡ್ತೀನಿ. ನಾವು ನೆರಳಲ್ಲಿಡಬೇಕು ಅದನ್ನು, ಬಿಸಿಲಲ್ಲಿ ಇಡೋದು ಬೇಡ. ನೋಡಿ, ಇಲ್ಲಿ ನಾನು ನಾಲ್ಕು ದಿವಸ ಆಗಿದೆ ಆಲ್ರೆಡಿ. ಎಷ್ಟು ಚೆನ್ನಾಗಿ ಅದರಲ್ಲಿ ಕಲರ್ ಬಂದಿದೆ ನೋಡಿ. ಇದನ್ನು ನಾನು ಒಂದು ಬೌಲು ಈ ಲಿಕ್ವಿಡನ್ನು ತಗೊಂಡ್ರೆ ಹತ್ತು ಬೌಲ್ ಹಾಕಿದ್ದೀನಿ. ನೆಲದಲ್ಲಿರೋ ಗಿಡಗಳಿಗೆ ಸ್ವಲ್ಪ ಜಾಸ್ತಿ ಹಾಕಿದರೂ ಪರವಾಗಿಲ್ಲ, ನೀವು ಐದು ಬೌಲ್ ನೀರು ತೊಗೊಂಡ್ರೆ ಸಾಕಾಗತ್ತೆ. ಆದರೆ ನಾನು ಇಲ್ಲಿ ಇದೇ ರೀತಿ ಹಾಕಿದ್ದೀನಿ. ನಾನಿಲ್ಲಿ ಪಾಟಲ್ಲಿರೋ ಗಿಡಗಳಿಗೂ ಹಾಕೋದ್ರಿಂದ ಒಂದು ಬೌಲ್ ಲಿಕ್ವಿಡನ್ನು ತಗೊಂಡ್ರೆ ಹತ್ತು ಬೌಲ್ ನೀರನ್ನು ತಗೊಂಡಿದ್ದೀನಿ. ಅದೇ ಪ್ರಮಾಣದಲ್ಲಿ ಹಾಕಿ. ತುಂಬ ಲಿಕ್ವಿಡ್ಗಳನ್ನು ನಾವು ಜಾಸ್ತಿ ಹಾಕೋದು ಬೇಡ, ಯಾಕಂದರೆ ನಾವು ಮತ್ತೆ ಇನ್ನು ಎಂಟು ದಿವಸ ಬಿಟ್ಟು ಬೇರೆ ಒಂದು ಲಿಕ್ವಿಡನ್ನು ಗಿಡಗಳಿಗೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಇದು ಗಿಡ ಬೇರು ಗಟ್ಟಿಯಾಗಲಿಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಇದರಲ್ಲಿ ಫಂಗಸ್ ಕೂಡ ಆಗಲ್ಲ, ಬೇರುಗಳಿಗೆ ಶಕ್ತಿ ಕೊಡುತ್ತೆ ಈ ಲಿಕ್ವಿಡ್ ಹಾಕೋದ್ರಿಂದ. ಹಾಗಾಗಿ ನಮ್ಮ ಗಿಡಗಳು ಹೊಸ ಚಿಗುರು ಬಂದು ಹೊಸ ಹೊಸ ಹೂಗಳು ಬರಲಿಕ್ಕೆ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ನೆಲದಲ್ಲಿರೋ ಗಿಡಗಳಿಗೆ ಇದರಲ್ಲಿ ಒಂದು ಬೌಲ್ ಹಾಕ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಹೂ ಬರ್ತಾ ಇದೆ. ಗುಲಾಬಿ ಗಿಡ ಹಳೆ ಗಿಡ ಆದ ಹಾಗೆ ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಆದರೆ ನಾವು ಅದನ್ನು ಹೂವಾಗಿ ಮುಗಿದ ಮೇಲೆ ಕಟಿಂಗ್ ಮಾಡ್ತಾ ಇರಬೇಕು. ಮತ್ತು ಕಟಿಂಗ್ ಮಾಡಿರೋ ಜಾಗಕ್ಕೆ ಅಲೋವೆರಾ ಜೆಲ್ಲು ಅಥವಾ ಅರಿಶಿನ ಪುಡಿ ಏನಾದರೂ ಹಚ್ಚುತ್ತಾ ಇರಬೇಕು. ಫಂಗಸ್ ಆಗದೇ ಇರೋ ಹಾಗೆ ನಾವು ಅದನ್ನು ನೋಡ್ಕೋಬೇಕು. ನೋಡಿ, ಇದು ಇದಕ್ಕೂ ಕೂಡ ಹೈಡ್ರಾಂಜಿಯ ಆ ಆ ಪ್ಲ್ಯಾಂಟಿಗೂ ಕೂಡ ನಾನು ಹಾಕ್ತೀನಿ. ಅದು ಎನಿ ಟೈಮ್ ಹೂ ಬಿಡುತ್ತೆ. ಹಾಗಾಗಿ ಅದಕ್ಕೆ ಫರ್ಟಿಲೈಸರ್ ಹಾಕಿದರೆ ತುಂಬ ದೊಡ್ಡ ಸೈಜಲ್ಲಿ ಹೂ ಬಿಡುತ್ತೆ. ನೋಡಿ, ಇಲ್ಲಿ ಹೊಸ ಚಿಗುರು ಬರ್ತಾ ಇದೆ. ಇದು ಜಿರೇನಿಯಂ. ಜಿರೇನಿಯಂ ಕೂಡ ಅಷ್ಟೇ ಫರ್ಟಿಲೈಸರ್ಗಳನ್ನು ಹಾಕ್ತಾ ಬಂದರೆ ತುಂಬ ಚೆನ್ನಾಗಿ ಬೇಸಿಗೆಯಲ್ಲಂತೂ ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಇಲ್ಲಿ ನೋಡಿ, ಒಂದೊಂದು ಗಿಡದಲ್ಲಿ ಐದು ಆರು ಗೊಂಚಲು ಹೂವಿದೆ. ಇದೇ ರೀತಿ ನಾವು ನಮ್ಮ ಗಿಡಗಳನ್ನು ಆರೈಕೆ ಮಾಡ್ತಾ ಬಂದರೆ ತುಂಬ ಚೆನ್ನಾಗಿ ನಮ್ಮ ಗಾರ್ಡನಲ್ಲಿ ಯಾವಾಗಲೂ ಹೂವಿರುತ್ತೆ. ನೋಡಿ, ಜಿರೇನಿಯಂ ಇದು ಹೊಸ ಕಲರ್ ಆಗಿದೆ, ಹೇಗೆ ಅಂತ ಗೊತ್ತಿಲ್ಲ. ನೋಡಿ, ಇದೆಲ್ಲ ಹೊಸ ಗಿಡಗಳು. ನೋಡಿ, ಇದು ಪಿಟೋನಿಯಾ, ಇದಕ್ಕೂ ನಾನು ಹಾಕ್ತೀನಿ. ಪಾಟಲ್ಲಿರೋ ಗಿಡಗಳಿಗೆ ಇದರಲ್ಲಿ ಒಂದು ಬೌಲಲ್ಲಿ ಎರಡು ಗಿಡಗಳಿಗೆ ಹಾಕ್ತೀನಿ ನಾನು, ಎರಡು ಅಥವಾ ಮೂರು ಹಾಕ್ತೀನಿ. ನಾವು ಸ್ವಲ್ಪ ಬೆಳಗ್ಗಿನ ಟೈಮೇ ಈ ಲಿಕ್ವಿಡ್ಗಳನ್ನು ಹಾಕಿದರೆ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ನಮ್ಮ ಗಿಡಗಳು ಸೂರ್ಯನ ಬೆಳಕಿಗೆ ಆಹಾರಗಳನ್ನು ತಯಾರಿಸ್ತಾವಲ್ಲ, ಹಾಗಾಗಿ. ಮತ್ತು ನಾವು ಆ ದಿನ ಯಾವುದೇ ನೀರನ್ನು ಹಾಕದೆ ಈ ಲಿಕ್ವಿಡನ್ನು ಮಾತ್ರ ಹಾಕಬೇಕು. ಹಾಗಾದರೆ ಚೆನ್ನಾಗಿ ಅದು ಗಿಡ ಹೀರ್ಕೊಳ್ಳುತ್ತೆ. ನೋಡಿ, ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಹೂವಾಗಿದೆ ನೋಡಿ. ಈಗ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ. ಇದನ್ನು ನಾವು ಸ್ಪ್ರೇ ಮಾಡೋದ್ರಿಂದ ಕೆಲವು ಫಂಗಸ್ಸು, ಒಳ್ಳೆ ಸಣ್ಣ ಸಣ್ಣ ಕ್ರಿಮಿಗಳು ಎಲ್ಲ ಗಿಡಗಳ ಮೇಲೆ, ಮೊಗ್ಗುಗಳ ಮೇಲೆ ಇರುತ್ತಲ್ಲ, ಅದೆಲ್ಲ ಹೋಗುತ್ತೆ. ಇದು ಪೆಸ್ಟಿಸೈಡ್ ಆಗಿಯೂ ಕೆಲಸ ಮಾಡೋದ್ರಿಂದ ಹೂವು ಚೆನ್ನಾಗಿ ಬರುತ್ತೆ. ದೊಡ್ಡ ಸೈಜಲ್ಲಿ ಕೂಡ ಹೂವು ಇರುತ್ತೆ. ನಾವು ನೋಡಿ ಇಲ್ಲಿ ಒಂದೂವರೆ ಲೀಟ್ರ್ ಬಾಟ್ಲನ್ನು ತಗೊಂಡಿದ್ದೀನಿ. ಅದಕ್ಕೆ ನೋಡಿ ಇಲ್ಲಿ ಒಂದು ಹತ್ತು ಹದಿನೈದು ಎಮ್ ಎಲ್ ಆಗುವಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ನಾವು ಸ್ಪ್ರೇ ಮಾಡೋವಾಗ ತುಂಬ ಕಡಿಮೆ ಪ್ರಮಾಣದಲ್ಲೇ ಅದಕ್ಕೆ ಹಾಕಬೇಕು. ಯಾಕಂದರೆ ಎಲೆಗಳ ಮೇಲೆ ನಾವು ಸ್ಪ್ರೇ ಮಾಡೋದ್ರಿಂದ ತುಂಬ ಜಾಸ್ತಿ ಪ್ರಮಾಣದಲ್ಲಿ ಹಾಕೋದು ಬೇಡ. ನೋಡಿ, ನಾನಿಲ್ಲಿ ಸೋಸ್ಕೊಂಡಿರೋವಂಥ ಇದಕ್ಕೆ ಮತ್ತೆ ನಾನು ನೀರನ್ನು ಹಾಕ್ತೀನಿ. ನಾವು ಇನ್ನು ಎಂಟು ದಿನ ಬಿಟ್ಟು ಮತ್ತೆ ಇದಕ್ಕೆ ಗಿಡಗಳಿಗೆ ಹಾಕ್ಬೋದು ಇದನ್ನು. ಆಮೇಲೆ ನಾವು ಅದನ್ನು ಕಿಚನ್ ವೇಸ್ಟ್ಗೆ ಹಾಕ್ಕೋಬೋದು. ನೋಡಿ ನೋಡಿ ಬೆಂಡೆ ಗಿಡ ಎಲ್ಲ ಸ್ವಲ್ಪ ಕ್ರಿಮಿ ಬರುತ್ತಲ್ಲ, ಬಿಳಿ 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 ಬೂದಿ ರೋಗ ಎಲ್ಲ ಬರುತ್ತಲ್ಲ, ಅದಕ್ಕೆಲ್ಲ ತುಂಬ ಚೆನ್ನಾಗಿ ಇರುತ್ತೆ. ಇದಕ್ಕೆಲ್ಲ ನಾವು ತರಕಾರಿಗಳಿಗೂ ಇದನ್ನು ಸ್ಪ್ರೇ ಮಾಡ್ಬೋದು, ಚೆನ್ನಾಗಾಗತ್ತೆ. ನೋಡಿ, ದಾಸವಾಳ ಗಿಡಗಳಿಗೆ ಮಿಲಿಬಗ್ಸ್ ಎಲ್ಲ ಬರುತ್ತಲ್ಲ, ಅದಕ್ಕೂ ಇದು ಬರುತ್ತೆ. ಈ ಲಿಕ್ವಿಡನ್ನು ಹಾಕ್ಬೋದು. ಗುಲಾಬಿ ಮೊಗ್ಗುದ್ರೋದು, ದಾಸವಾಳ ಮೊಗ್ಗುದ್ರೋದು, ಅದಕ್ಕೆಲ್ಲ ಅದೆಲ್ಲ ಕಾರಣ ಏನು ಅಂದರೆ ಫಂಗಸ್ ಆಗಿರುತ್ತೆ. ಹಾಗಾಗಿ ಇದು ಫಂಗಸ್ನ ಹತೋಟಿ ಮಾಡತ್ತೆ. ನೀವು ಇದನ್ನು ಹಾಕ್ಬೋದು, ಗಿಡದ ಬುಡಕ್ಕೂ ಹಾಕ್ಬೋದು, ಮತ್ತು ಎಲೆಗಳ ಮೇಲೂ ಸಿಂಪಡಣೆ ಮಾಡಿ ತುಂಬ ಚೆನ್ನಾಗಿ ಹೂ ಬಿಡತ್ತೆ. ನೋಡಿ, ಎಲ್ಲ ಗಿಡಗಳಲ್ಲೂ ಎಷ್ಟು ಚೆನ್ನಾಗಿ ಹೂ ಬಂದಿದೆ ಅಂತ. ನನ್ನ ಗಿಡಗಳಲ್ಲಿ ದಾಸವಾಳ ಗಿಡ ಇದೆಲ್ಲ ಹೊಸ ಗಿಡ ಆಗಿರೋದ್ರಿಂದ ಸ್ವಲ್ಪ ಲೇಟಾಗತ್ತೆ. ದಾಸವಾಳ ಗಿಡ ಮತ್ತು ದನ ತಿಂದಿರೋದ್ರಿಂದ ಈಗ ಚಿಗುರ್ತಾ ಇದೆ ಅಷ್ಟೇ. ಕೆಲವು ಹೂವಾಗಿತ್ತು. ಗುಲಾಬಿ, ದಾಸವಾಳ ಎಲ್ಲ ದೊಡ್ಡ ಗಿಡ ಆದ ಹಾಗೆ ತುಂಬ ಚೆನ್ನಾಗಿ ಹೂ ಬಿಡತ್ತೆ. ಇವೆಲ್ಲ ಪಾಟಲ್ಲಿರೋ ಗುಲಾಬಿ ಗಿಡಗಳು, ಹೊಸ ಗಿಡಗಳು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.